ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಬಹಳ ದಿನಗಳಿಂದ ಕನ್ನಡ ಸಿನಿಮಾ ರಂಗದಲ್ಲಿ ಬಹಳಷ್ಟು ಕಹಿ ಘಟನೆಗಳು ನಡೆದಿದ್ವು. ಒಂದೆಡೆ darshan ರವರು ಆರೋಪದ ಮೇಲೆ ಜೈಲು ಪಾಲಾಗಿದ್ದರು, ಮತ್ತೊಂದೆಡೆ ನಮ್ಮೆಲ್ಲರ ನೆಚ್ಚಿನ ನಾಯಕ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ರವರು ಸರ್ಜರಿನ ಮಾಡಿಸ್ಕೊಂಡು ಬಂದಿದ್ರು. ಇದೀಗ ಕನ್ನಡ ಸಿನಿಮಾ ಇಂಡಸ್ಟ್ರಿನಲ್ಲಿ ಒಂದು ಸಂಭ್ರಮದ ಕಳೆ ಕಟ್ಟಿದೆ. ಅದು ಕೂಡ ಎರಡು ನವಜೋಡಿಗಳು ವಿವಾಹ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಕನ್ನಡ ಸಿನಿಮಾದ ನಾಯಕ ನಾಯಕಿಯರು ತಮ್ಮ ಹೊಸ ಬಾಳನ್ನ ಶುರು ಮಾಡ್ತಾ ಇರೋದು ಇದೀಗ ಸಿನಿಮಾ ರಂಗದಲ್ಲಿ ಒಂದಷ್ಟು ಖುಷಿಯನ್ನ ಮೂಡಿಸಿರುವಂತಹ ಕ್ಷಣಗಳಾಗಿರುತ್ತೆ. ಹಾಗೂ ಬಹಳಷ್ಟು ನಟ ನಟಿಯರು, ಕನ್ನಡ ಸಿನಿಮಾ ರಂಗದ ಬಹುತೇಕ ನಟ ನಟಿಯರು ಈ ಒಂದು ಎರಡು ಮದುವೆಗಳಿಗೂ ಕೂಡ ಹೋಗಿ ಅವರ ಎರಡು ಜೋಡಿಗಳಿಗೂ ಕೂಡ ಶುಭಕಾಮನೆಗಳನ್ನ ತಿಳಿಸಿದ್ದಾರೆ ಹಾಗೂ ಅವರು ಕೂಡ ಸಂಭ್ರಮಿಸಿದ್ದಾರೆ ಈ ಒಂದು ಜೋಡಿ ಮದುವೆಗಳಲ್ಲಿ ಅಂತಾನೆ ಹೇಳ್ಬೋದು. ಹಾಗಾದ್ರೆ ಈ ಮದುವೆ ಯಾರದು ಅಂತ ನೋಡೋದಕ್ಕೂ ಮೊದಲು Dhruvathare YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಸ್ನೇಹಿತರೆ, ಈ ದಿನ ಒಂದು ಹೊಸ ಜೀವನಕ್ಕೆ ಕಾಲಿಟ್ಟಂತಹ ನವಜೋಡಿಗಳು ಅಂತ ಹೇಳಿದ್ರೆ ಅದು ಕನ್ನಡ ಸಿನಿಮಾದ ಕ್ರೇಜಿ ಕ್ವೀನ್ rakshitha pream ರವರ ತಮ್ಮ raana. Raana Ekalavya ಸಿನಿಮಾದ ಮೂಲಕ ಕನ್ನಡ ಸಿನಿಮಾ ಇಂಡಸ್ಟ್ರಿಗೆ ಕಾಲಿಟ್ರು ಹಾಗೂ ಇವರ ಎರಡನೇ ಸಿನಿಮಾ ಇನ್ನೇನು ರಿಲೀಸ್ಗೆ ರೆಡಿ ಇದೆ. ಈ ಸಂದರ್ಭದಲ್ಲಿ ಇವರು ಹೊಸ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಅದು ಕೂಡ ತಮ್ಮ ಬಹುಕಾಲದ ಗೆಳತಿ, ಅವರು ಬಹಳ ವರ್ಷಗಳಿಂದ ಪ್ರೀತಿಸ್ತಿದ್ರು, 7 ವರ್ಷಗಳ ಕಾಲದಿಂದ ಪ್ರೀತಿಸ್ತಿದ್ದಂತಹ rakshitha ಅನ್ನುವಂತಹ ಹುಡುಗಿಯನ್ನ ಮದುವೆ ಆಗಿದ್ದಾರೆ. ಅಂದ್ರೆ ಆಕೆಯ ಆತನ ಅಕ್ಕನ ಹೆಸರನ್ನ ಹೊಂದಿರುವಂತಹ ಹುಡುಗಿಯನ್ನೇ ಈತ ಮದುವೆ ಆಗ್ತಾ ಇದ್ದಾರೆ. ಹಾಗೆ ಇವರು ಸಿನಿಮಾದಲ್ಲಿ ಸೆಟಲ್ ಆಗ್ಲಿ ಅಂತ ಹೇಳಿ ಆಕೆ ಕಾಯ್ತಾ ಇದ್ರಂತೆ. ಆಕೆ ಕೂಡ ಫ್ಯಾಷನ್ ಡಿಸೈನರ್ ಆಗಿ ಕೆಲಸ ಮಾಡ್ತಿದ್ದಾರೆ. ಇದೀಗ ಇವರಿಬ್ಬರು ಕೂಡ ವಿವಾಹವಾಗಿದ್ದಾರೆ. ಇವರ ವಿವಾಹ ಬೆಂಗಳೂರಿನ ಪ್ಯಾಲೇಸ್ ಗ್ರೌಂಡ್ ನಲ್ಲಿ ನಡೀತು. ಬಹಳಷ್ಟು ಮಂದಿ ಇವರ ವಿವಾಹಕ್ಕೆ ಬಂದು ಅವರಿಗೆ ಶುಭಕಾಮನೆಗಳನ್ನ ತಿಳಿಸಿದ್ದಾರೆ. ಉಪೇಂದ್ರ ಹಾಗೂ ಅವರ ಪತ್ನಿ ಪ್ರಿಯಾಂಕಾ ಉಪೇಂದ್ರ ಬಂದಿದ್ರು. ಹಾಗೆ sudeep ಮತ್ತು ಅವರ ಪತ್ನಿ ಪ್ರಿಯಾ ಅವರು ಕೂಡ ಮದುವೆಗೆ ಬಂದಿದ್ರು. ಇಷ್ಟೇ ಅಲ್ಲದೆ ಕನ್ನಡ ಸಿನಿಮಾ ರಂಗದ ಬಹುತೇಕ ನಟ ನಟಿಯರು ಈ ಮದುವೆಗೆ ಬಂದು ಹಾರೈಸಿದ್ದಾರೆ. ಹಾಗೆ ನಾಳೆ ಈ ಮದುವೆಯ ಆರತಾಕ್ಷತೆ ಕಾರ್ಯಕ್ರಮವನ್ನ ಇಟ್ಕೊಂಡಿದ್ದಾರೆ. ಬಹುತೇಕ ನಟ ನಟಿಯರು ನಾಳೆ ಕೂಡ ಬರುವಂತಹ ಸಂಭವ ಹೆಚ್ಚಾಗಿದೆ. ಅದರಲ್ಲೂ ಕೂಡ ನಟಿ rakshithaರವರ ಆಪ್ತ ಗೆಳೆಯ ಅಂತಂದ್ರೆ ಅದು darshan ರವರು. ಬಹಳಷ್ಟು ಸಿನಿಮಾಗಳಲ್ಲಿ ಇವರಿಬ್ಬರ ಒಂದು ಜೋಡಿ ಅಥವಾ ಪೇರು ಕನ್ನಡಿಗರನ್ನ ಅಟ್ರಾಕ್ಟ್ ಮಾಡಿದಂತಹ ಕಪಲ್ಸ್. ಇವರಿಬ್ರು ಮದುವೆ ಆದ್ರೆ ಚೆನ್ನಾಗಿರುತ್ತೆ ಅಂತ ಬಹಳಷ್ಟು ಸಿನಿ ವಿಮರ್ಶಕರಾಗಿರ್ಬೋದು, ಅಭಿಮಾನಿಗಳಾಗ್ಲಿ ಆಗಿರ್ಬೋದು ಅಂದ್ಕೊಂಡಿದ್ರು. ಆ ರೀತಿಯಾಗಿ ಅವರಿಬ್ರು ಕೂಡ ಒಳ್ಳೆ ಸ್ನೇಹಿತರು ಅಂತ rakshitha ಯಾವಾಗ್ಲೂ ಹೇಳ್ತಿರ್ತಾರೆ. ಹಾಗೆ ಇದೀಗ ಅವರು ಕೂಡ rakshithaರವರು ಕೂಡ darshan ರವರನ್ನ ಮದುವೆಗೆ ಇನ್ವೈಟ್ ಮಾಡಿದ್ರಂತೆ. ಪರ್ಸನಲ್ ಆಗಿ rakshitha ಹಾಗೂ pream ರವರು ಅವರ ಮನೆಗೆ ತೆರಳಿ ವಿಜಯಲಕ್ಷ್ಮಿ ಹಾಗೂ darshan ಇಬ್ಬರನ್ನು ಕೂಡ ಮದುವೆಗೆ ಆಹ್ವಾನಿಸಿದ್ರಂತೆ. ಆದ್ರೆ ಈ ದಿನ ಆತ ಬರ್ಲಿಕ್ಕಾಗ್ಲಿಲ್ಲ darshan ರವರು. ಆದ್ರೆ ನಾಳೆ ಆರತಾಕ್ಷತೆ ಇರುವ ಕಾರಣ ನಾಳೆ ಬರುವುದು ಬಹುತೇಕ ಖಚಿತವಾಗಿದೆ. ಹಾಗೆ ಈ ಒಂದು ಮದುವೆಗೆ ಬಂದು ಅವರು ಶುಭ ಹಾರೈಸ್ತಾರೆ. ಹಾಗೆ ಈ ಒಂದು ಎರಡನೇ ಮದುವೆಯ ಜೋಡಿ ಅಂತ ಹೇಳಿದ್ರೆ ಅದು ನಟಿ jayamalaರವರ ಮಗಳದ್ದು. ನಟಿ jayamala ಸಿನಿಮಾ ಮಾತ್ರವಲ್ಲದೆ ರಾಜಕೀಯದಲ್ಲೂ ಕೂಡ ಗುರುತಿಸಿಕೊಂಡಿದ್ದಾರೆ. ನಟ ಟೈಗರ್ ಪ್ರಭಾಕರ್ ಹಾಗೂ jayamalaರವರ ಪುತ್ರಿ ಸೌಂದರ್ಯ jayamala ಇವರು ಕೂಡ ಈ ದಿನ ನವಜೀವನಕ್ಕೆ ಕಾಲನ್ನ ಇಟ್ರು. ಇವರು ವಿದೇಶದಲ್ಲಿ ವಿದ್ಯಾಭ್ಯಾಸವನ್ನ ಮುಗಿಸ್ಕೊಂಡು ಬಂದಿದ್ರು. ಕನ್ನಡದಲ್ಲೂ ಕೂಡ ಕೆಲವು ಸಿನಿಮಾಗಳನ್ನ ಮಾಡಿದ್ದಾರೆ. ನಟ ಉಪೇಂದ್ರರವರ ಜೊತೆಗೆ ಗಾಡ್ ಫಾದರ್ ಅನ್ನುವಂತ ಸಿನಿಮಾವನ್ನ ಮಾಡಿದ್ರು. ಇದೀಗ ಈಕೆ ನವಜೀವನಕ್ಕೆ ಕಾಲನ್ನ ಇಟ್ಟಿದ್ದಾರೆ. ಇವರ ಮದುವೆಗೂ ಕೂಡ ಬಹಳಷ್ಟು ನಟ ನಟಿಯರು ಬಂದಿದ್ರು. ಹಿರಿಯ ನಟಿಯರಾದಂತಹ ಸುಧಾರಾಣಿಯವರು, ಶ್ರುತಿಯವರು, ಹಾಗೆ ಮಾಳವಿಕಾ ಅವಿನಾಶ್ ಸೇರಿದಂತೆ ನಟ, ಪ್ಯಾನ್ ಇಂಡಿಯಾ ನಟ yash ಹಾಗೂ ರಾಧಿಕಾ ಪಂಡಿತ್ ರವರು ಈ ಒಂದು ಹೊಸ ಜೋಡಿಗೆ ತಮ್ಮ ಶುಭಾಶಯಗಳನ್ನ ಹಾಗೂ ಆಶೀರ್ವಾದವನ್ನ ಕೊಟ್ಟಿದ್ದಾರೆ. ಇದಾಗಿತ್ತು ಇವು ಎರಡು ಜೋಡಿಗಳ ಮದುವೆ. ಇವರ ಒಂದು ವೈವಾಹಿಕ ಜೀವನ ಸುಖಮಯವಾಗಿರ್ಲಿ ಅಂತ ಹೇಳಿ ನಾವು ಕೂಡ ಆ ಎರಡು ಜೋಡಿಗಳಿಗೆ ಶುಭ ಕೋರುತ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನವಜೋಡಿಗಳಿಗೆ ನೀವು ಕೂಡ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ ಶುಭ ಹಾರೈಸಿ ಅಂತ ಕೇಳ್ಕೊಳ್ತಾ ಎಲ್ಲರಿಗೂ ಧನ್ಯವಾದಗಳು.